ದೋಸೆ ಕಲ್ ಮೇಲೆ ಗಂಜಿ ಸುರಿದು ನೋಡಿ. ಎಲ್ಲರಿಗೂ ನಮಸ್ತೆ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಳ್ಳುಳ್ಳಿ ಬಿಡಿಸುವ ವಿಧಾನ ನೋಡಿ. ನಾವು ಅರ್ಜೆಂಟಲ್ಲಿ ಅಡುಗೆಗಳು ಮಾಡಬೇಕು, ಪಲಾವ್ ಮಾಡಬೇಕು ಅಂದಾಗ ಬೆಳ್ಳುಳ್ಳಿ ಬಿಡಿಸೋಕ್ಕೆ ಟೈಮ್ ಇರಲ್ಲ. ಆವಾಗ ನೋಡಿ, ಒಂದೆರಡು ಗ್ಲಾಸ್ ಚೆನ್ನಾಗಿ ಕುದಿ ಕುದಿ ನೀರು ಕಾಯಿಸ್ಬಿಟ್ಟು ನೋಡಿ, ಒಂದು ರೌಂಡ್ ಅದರೊಳಗಡೆ ನಾವು ಬೆಳ್ಳುಳ್ಳಿನ ಹಾಕಿ ಈ ಥರ ಪ್ಲೇಟ್ ಮುಚ್ಚಿ ಸ್ಟವನ್ನು ಆಫ್ ಮಾಡಿಬಿಡಿ. ನಂತರ ನೀರು ತಣ್ಣಗಾದ ಮೇಲೆ ಇದನ್ನು ನಾವು ಈ ಒಂದು ಬೆಳ್ಳುಳ್ಳಿನ ನೋಡಿ, ಆರಾಮಾಗಿ ಒಂದು ನಿಮಿಷನೂ ಬೇಡ, ಸುಮಾರು ಒಂದು 2-3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ನಾವು ಬಿಡಿಸ್ಬೋದು. ನೋಡಿ, ನೀರಲ್ಲಿದೆ ಇವಾಗ. ತೆಗೆದ ತಕ್ಷಣ ನೋಡಿ, ಕೈಯಲ್ಲಿ ಸುಮ್ಮನೆ ಹಿಂಗೆ ಇಟ್ಟರೆ ಸಾಕು, ಸಿಪ್ಪೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಇದು ಪಲಾವ್ ಮತ್ತು ಏನಾದರೂ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಬೇಕು ಅರ್ಜೆಂಟಲ್ಲಿ ಅಂದಾಗ ಅರ್ಜೆಂಟಲ್ಲಿ ಮಾಡುವ ಪೇಸ್ಟ್ ಇದು. ನೋಡಿ, ಎಷ್ಟು ಬೇಗ ಬೇಗ ಈ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ. ನಮ್ಮ ಶ್ರೀಮತಿಯರಿಗೆ ಈ ಒಂದು ಟಿಪ್ಸ್ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಅದೇ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡಬೇಕು ಅಂದಾಗ ನೋಡಿ, ಈ ರೀತಿಯಾಗಿ ಬೆಳ್ಳುಳ್ಳಿ ರೆಡಿ ಇದೆ. ಹಾಗೆ ಹಸಿಮೆಣಸಿನಕಾಯಿ ಮತ್ತು ಶುಂಠಿ ಎಲ್ಲವನ್ನು ಈ ರೀತಿ ಬಿಡಿಸಿ ರಾತ್ರಿನೇ ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ತಿಂಡಿ ಮಾಡೋಕ್ಕೆ ನಮಗೆ ತುಂಬ ಸುಲಭವಾಗುತ್ತೆ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡಿಕೊಂಡ್ರೆ ಬೇಗ ಬೇಗ ಬೆಳಗ್ಗೆ ತಿಂಡಿನ ರೆಡಿ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಕ್ಕಳಿಗೆ ಹಾಲು ಕೊಡಬೇಕು ಅಂದಾಗ ಅದು ಈ ಚಳಿಗಾಲದಲ್ಲಿ ಇಮ್ಯುನಿಟಿ ಬೂಸ್ಟ್ ಆಗಿರುವ ಒಂದು ಹಾಲನ್ನು ನಾವು ಮನೇಲೇ ಮಾಡ್ಕೊಳ್ಬೋದು ನೋಡಿ. ಹಾಲನ್ನು ರಾತ್ರಿ ಮಕ್ಕಳದೆಲ್ಲ ಊಟ ಆದಮೇಲೆ ಮಲ್ಗೋ ಟೈಮಲ್ಲಿ ನೋಡಿ, ಹಾಲನ್ನು ಚೆನ್ನಾಗಿ ಕಾಯಿಸಿ ಇದಕ್ಕೆ ಸ್ವಲ್ಪ ಫ್ಲೇವರಿಗಾಗಿ ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನವನ್ನು ಹಾಕಿದ್ದೀನಿ. ಅರಿಶಿನ ನ್ಯಾಚುರಲ್ ಆದರೆ ತುಂಬ ಒಳ್ಳೆಯದು. ನೋಡಿ, ಅರಿಶಿನ ಹಾಕಿದ ತಕ್ಷಣ ನಾವು ಸ್ಟೌವನ್ನು ಆಫ್ ಮಾಡಿಬಿಡಬೇಕು. ಯಾಕೆಂದರೆ ಅರಿಶಿನದಲ್ಲಿರುವ ಆ್ಯಂಟಿಬಯೋಟಿಕ್ ಎಲ್ಲ ಅದು ಕುದ್ದು ಹಾಳಾಗ್ಬಿಡುತ್ತೆ. ಹಾಗಾಗಿ ಈಗ ನೋಡಿ, ನಾವು ಒಂದೆರಡು ಗ್ಲಾಸಿಗೆ ಆಗುವಷ್ಟು ಸಕ್ಕರೆ ನಮ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಒಂದು ಬೂಸ್ಟ್ ನಾವು ಮನೆಯಲ್ಲೇ ಮಾಡಿರುವ ಅರಿಶಿನದ ಹಾಲು ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಮತ್ತು ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದಿದು. ಒಂದು ಕೋಲ್ಡು ಕಫ ಆಗಿರ್ಬೋದು, ಈ ಮೈಕೈ ನೋವು ಆಗಿರ್ಬೋದು, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಪವರ್ಫುಲ್ ಬೂಸ್ಟ್ ಅರಿಶಿನದ ನೀರನ್ನು ಮಕ್ಕಳಿಗೆ ಕೊಟ್ಟು ನಾವು ಮಲಗಿಸಿದಾಗ ಬೆಳಗ್ಗೆ ಏಳುವಾಗ ಒಂದು ಒಳ್ಳೆ ಎನರ್ಜಿಯಿಂದ ಮಕ್ಕಳು ಏಳ್ತಾರೆ. ನಾನಿಲ್ಲಿ ನನ್ನ ಮಗನಿಗೆ ಕೊಟ್ಟಿದ್ದೀನಿ, ತುಂಬ ಇಷ್ಟಪಟ್ಟು ಕುಡಿತಾ ಇದ್ದೇನೆ. ಟ್ರೈ ಮಾಡಿ ನೋಡಿ ಶ್ರೀಮತಿಯರೇ. ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಚಮಚ ಆಗುವಷ್ಟು ಜೀರಿಗೆ, ಈಗ ಒಂದು 4ರಿಂದ 5 ಚಮಚದಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾವು ಕಲ್ಲುಪ್ಪನ್ನು ಸೇರಿಸಿ ನಾವು ಈ ಪುಡಿ ಮಾಡ್ಕೊಳ್ಳೋದ್ರಿಂದ ಮಜ್ಜಿಗೆಗೆ ಹಾಕ್ಕೊಳ್ಳುವಾಗ ಯೂಸ್ ಆಗುತ್ತೆ.
ನೋಡಿ, ಪೆಪ್ಪರ್ ಮತ್ತು ಜೀರಿಗೆ ಮಿಕ್ಸ್ ಮಾಡಿರುವ ಪುಡಿ ರೆಡಿ ಆಯಿತು. ತುಂಬ ಫ್ರೆಶ್ ಆಗಿರುವ ಪುಡಿನ ನಾವು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಮೊಟ್ಟೆ ಆಮ್ಲೆಟಿಗೆ ಹಾಕ್ಬೋದು, ತರಕಾರಿ ಸಲಾಡ್, ಹಣ್ಣಿನ ಸಲಾಡ್ ಏನಾದರೂ ಮಾಡಿದ್ರೆ ಸ್ವಲ್ಪ ಹಾಕೋಬೋದು, ತುಂಬ ಯೂಸ್ ಆಗುತ್ತೆ. ಮತ್ತು ಈ ಒಂದು ಬಿಸಿ ನೀರಿಗೆ ಹಾಕಿ ಈ ಪೌಡ್ರನ್ನ ಕುಡಿಬೋದು, ನೀರನ್ನು, ಮತ್ತು ಮಜ್ಜಿಗೆಗೆ ಹಾಕಿ ಕುಡಿಬೋದು. ಈ ಥರ ಕ್ಯಾಪ್ ಇರುವುದ ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ರೆ ನಾವು ಈ ಒಂದು ಮತ್ತೆ ಇದು ಖಾಲಿ ಆದರೆ ಮತ್ತೆ ನಾವು ಮಾಡ್ಕೊಳ್ಬೋದು. ತುಂಬ ಫ್ರೆಶ್ ಆಗಿರೋದು ರೆಡಿಮೇಡ್ ತೊಗೊಳೋದ್ಕಿಂತ ಮನೇಲೇ ಜೀರಿಗೆ ಮತ್ತು ಪೆಪ್ಪರ್ ಹಾಕಿ ಪೌಡ್ರ್ ಮಾಡಿಟ್ಕೊಂಡ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಂತರ ಈ ಜೀರಿಗೆ ಪುಡಿಯನ್ನು ನೋಡಿ, ನಾವು ಮಜ್ಜಿಗೆನ ಮಾಡ್ಕೊಳ್ಬೇಕಂದ್ರೆ ಈ ರೀತಿ ನೀರು ಮಜ್ಜಿಗೆನ ಮೊಸರು ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಈ ರೀತಿ ಒಂದು 2-3 ಸಲ ನಾವು ಈ ರೀತಿ ಚೆನ್ನಾಗಿ ಎತ್ತಿ ಎತ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೀರು ಮಜ್ಜಿಗೆ ರೆಡಿ ಇದೆ ನೋಡಿ. ಈ ನೀರು ಮಜ್ಜಿಗೆಗೆ ನೋಡಿ ಉಪ್ಪು ಹಾಕಿದ್ದೀನಿ, ಪೆಪ್ಪರ್ ಮತ್ತು ಸ್ವಲ್ಪ ಜೀರಿಗೆ ಪುಡಿ ಎಲ್ಲವನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಡೈರೆಕ್ಟಾಗಿ ನಾವು ಆರಾಮಾಗಿ ಕುಡಿಬೋದು. ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಊಟ ಆದ ತಕ್ಷಣ ಒಂದು ಗ್ಲಾಸ್ ನೀರು ಮಜ್ಜಿಗೆ ಕುಡಿಯೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ನೋಡಿ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ನಮಗೆ ಸ್ವಲ್ಪ ಸ್ಪೈಸಸ್ ಅಂದರೆ ಮಜ್ಜಿಗೆಗೆ ಒಂದು ಸ್ವಲ್ಪ ಪೆಪ್ಪರ್ ಜೀರಿಗೆ ಬೇಕಂದರೆ ಮೇಲೆ ಸ್ವಲ್ಪ ಹಾಕ್ಕೊಳ್ಬೋದು. ಈಗ ಮಸಾಲ ನೀರು ಮಜ್ಜಿಗೆ ರೆಡಿ ಆಯಿತು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕಬ್ಬಿಣದ ತವ ತೊಗೊಂಡಿದ್ದೀನಿ. ಕೆಲವೊಂದ್ಸಲ ದೋಸೆ ಏಳಲ್ಲ ಅಂತೀವಿ, ಹಾಗೆ ಈ ಕಬ್ಬಿಣದ ತವದಲ್ಲಿ ನಾವು ಏನಾದರೂ ಚಪಾತಿ, ರೊಟ್ಟಿ ಮತ್ತು ಈ ದೋಸೆಗಳನ್ನು ಮಾಡಿ ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವಾಗ ನಾವು ಏಳಲ್ಲ ಅನ್ಕೋತೀವಿ ಈ ಐಡಿಯಾವನ್ನು ನಾವು ಮಾಡ್ಬೋದು ಕಬ್ಬಿಣದ ತವಕ್ಕೆ. ಮಣ್ಣಿನ ತವ ಏನಾದರೂ ನಿಮಗೆ ಸಿಕ್ಕಿದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಆದಷ್ಟು ನಾನ್ ಸ್ಟಿಕ್ ತವಗಳನ್ನು ಯೂಸ್ ಮಾಡೋದು ಬದಲು ಈ ರೀತಿ ಕಬ್ಬಿಣದ ತವನ ಯೂಸ್ ಮಾಡಬೇಕು. ಯಾವಾಗ ನಮಗೆ ದೋಸೆ ಏಳಲ್ಲ ಅಂದ್ಕೊಳ್ತೀವಿ, ನಾವೇನು ಮಾಡ್ತೀವಿ, ದೋಸೆ ಮಾಡುವಾಗ ಈ ಒಂದು ಸ್ಪೂನಲ್ಲಿ ಎಣ್ಣೆ ತೆಗೆದು ಹಚ್ತಾ ಇರ್ತೀವಿ ನೋಡಿ. ಈ ರೀತಿ ಸ್ಪೂನಲ್ಲಿ ನಾವು ತಿಕ್ಕಿದಾಗ ಚೆನ್ನಾಗಿ ಇಡೀ ತವಕ್ಕೆ ಎಣ್ಣೆ ಹೋಗಿ ನೈಸ್ ಆಗೋದಿಲ್ಲ, ತವ ಎಲ್ಲ ನೈಸ್ ಆಗೋದಿಲ್ಲ. ಹಾಗಾಗಿ ಈ ಸ್ಪೂನನ್ನು ಪಕ್ಕದಲ್ಲಿಟ್ಟು ಈ ರೀತಿ ಈರುಳ್ಳಿಯಿಂದ ಚೆನ್ನಾಗಿ ಉಜ್ಜಿಬಿಡಿ. ರಾತ್ರಿ ಇದು ಈ ಥರ ಉಜ್ಜಿ ಬೆಳಗ್ಗೆ ದೋಸೆ ಮಾಡೋದ್ರಿಂದ ದೋಸೆ ಒಂದು ದಿವಸನೂ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ದೋಸೆ ಎದ್ದು ಬರುತ್ತೆ. ರಾತ್ರಿ ನೋಡಿ, ರಾತ್ರಿನೇ ಈ ಒಂದು ಐಡಿಯಾನ ನಾವು ಮಾಡಿ ಎತ್ತಿಟ್ಕೊಳ್ಬೇಕು. ನಂತರ ಇನ್ನೂ ನಮಗೆ ದೋಸೆ ತವ ಸರಿ ಹೋಗಿಲ್ಲ ಅಂದರೆ ಈ ಒಂದು ಐಡಿಯಾ ಮಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ ತವಗಳು. ನೋಡಿ, ನಾನಿಲ್ಲಿ ಅನ್ನ ಬಸ್ತಿರುವ ಗಂಜಿನ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ತವಕ್ಕೆ ನೋಡಿ ಈ ಗಂಜಿನ ಸ್ವಲ್ಪ ಗಟ್ಟಿ ಗಂಜಿನ ತೊಗೊಂಡಿದ್ದೀನಿ ನಾನು. ತವಕ್ಕೆ ಈ ಗಂಜಿನ ಹಾಕ್ಕೊಂಡು ಬಿಡ್ತಿದ್ದೀನಿ. ಈಗ ಸ್ಟವ್ ಉರಿಯನ್ನು ದೊಡ್ಡಕ್ಕಿಟ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ನೋಡಿ, ಇವಾಗ ನಾನು ಸ್ಟೌವಲ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ನೀರು ಕುದಿಬೇಕಿದು. ಇದು ಕುದ್ದು ಕುದ್ದು ದೋಸೆ ಥರ ಏಳುತ್ತೆ ಮತ್ತೆ ಮೇಲೆ. ಆ ಥರ ಏಳೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನಂತರ ಈ ಥರ ನೋಡಿ ಸ್ಪೂನಿಂದ ನಾವು ಮಾಡ್ಕೊಳ್ತಾ ಇರಬೇಕು. ತುಂಬ ಹಳೇ ದಿನದ ಜಿಡ್ಡೇನಾದರೂ ಈ ದೋಸೆಕ್ಕೇನಾದರೂ ತವಕ್ಕೇನಾದರೂ ಅಂಟ್ಕೊಳ್ತು ಅಂದ್ಕೊಳ್ಳಿ, ಅದು ಕೂಡ ಇದರಲ್ಲಿ ನೀಟಾಗಿ ಎದ್ದು ಬರುತ್ತೆ. ಅದು ಚೆನ್ನಾಗಿ ನೋಡಿ ಈ ಥರ ಡ್ರೈ ಆಗಕ್ಕೆ ಬಿಟ್ಬಿಡ್ಬೇಕು. ಇದರ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಈಗ ನೋಡಿ ಫುಲ್ ಡ್ರೈ ಆಗಿದೆ. ಒಂದು ಚಾಕು ತಗೊಂಡು ಈ ರೀತಿ ಬಿಡಿಸ್ಬೇಕು. ಈ ರೀತಿ ಮಾಡಿದರೆ ನಮಗೆ ಎಂಥದೇ ದೋಸೆ ಏಳಲ್ಲ ಅಂದ್ಕೊಳ್ತೀವಲ್ಲ ಅಂಥ ತವ ಕೂಡ ನಮಗೆ ದೋಸೆ ಎದ್ದು ಬರುತ್ತೆ. ಆದಷ್ಟು ನಾನ್ ಸ್ಟಿಕ್ ತವವನ್ನು ಬಿಟ್ಟು ಕಬ್ಬಿಣದ ತವ ಅಥವಾ ಮಣ್ಣಿನ ತವದಲ್ಲಿ ನಾವು ಈ ಒಂದು ದೋಸೆಗಳನ್ನು ಹಾಕೊಳ್ಳೋಕ್ಕೆ ಅಭ್ಯಾಸ ಮಾಡಿಕೊಂಡ್ರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಕಬ್ಬಿಣದ ತವ ಕ್ಲೀನ್ ಆಗಿದೆ. ಈಗ ನೀವು ನೀರು ದೋಸೆನಾದರೂ ಹಾಕೋಬೋದು, ದಪ್ಪ ದೋಸೆನಾದರೂ ಹಾಕೋಬೋದು, ಒಂದು ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಶ್ರೀಮತಿಯರೇ, ಇವತ್ತಿನ ಎಲ್ಲ ಟಿಪ್ಸ್ಗಳು ಯೂಸ್ಫುಲ್ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.